ಕಲ್ಯಾಣ ಕರ್ನಾಟಕ ಬಳ್ಳಾರಿ ವಿಭಾಗದ ಮಾಜಿ ಅರೆಸೇನಾ ಸಂಘ ಹಾಗೂ ಇನ್ನಿತರ ಸಂಘಟನೆಗಳ ಸಹಯೋಗದಲ್ಲಿ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪಾಲಿಕೆ ಮೇಯರ್ ಮುಲ್ಲಂಗಿ ನಂದೀಶ್ ಉಪಸ್ಥಿತರಿದ್ದರು. ರೈತಪರ ಸಂಘಟನೆ, ಜನಸೈನ್ಯ ಸಂಘಟನೆ, ಬಳ್ಳಾರಿ ಸಹಮತ ಸಂಘಟನೆಗಳ ಒಕ್ಕೂಟ, ವೈದ್ಯಕೀಯ ಸಂಘ ಸೇರಿ ಇತರೆ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ 2019ರ ಫೆಬ್ರವರಿ 14ರಂದು ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಉಗ್ರರ ದಾಳಿಗೆ ಹುತಾತ್ಮರಾದ ಯೋಧರಿಗೆ ಮೇಣದ ಬತ್ತಿ ಜಾಥಾದ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ವೀರ ಯೋಧರ ಆತ್ಮಕ್ಕೆ ಚಿರಶಾಂತಿಯನ್ನು ಕಲ್ಪಿಸು.
ಬಳಿಕ ಬ್ರೂಸ್ಪೇಟೆ ಠಾಣೆಯ ಪಿಎಸ್ಐ ಸಿಂಧೂರ, ದೇಶದ ರಕ್ಷಣೆಗಾಗಿ ಗಡಿಯಲ್ಲಿ ಜೀವ ಪಣಕ್ಕಿಟ್ಟು ಕಾರ್ಯನಿರ್ವಹಿಸುವ ಯೋಧರ ಕೆಲಸ ಎಲ್ಲಕ್ಕಿಂತ ಮಿಗಿಲಾದದ್ದು ಎಂದರು.
ನೆನೆಸಿ ಮರುದಿವಸ ಮರೆತು ಬಿಡ್ತಾರೆ. ಆದ್ರೆ ದೇಶಕ್ಕಾಗಿ ತಮ್ಮ ಬಲಿದಾನವನ್ನು ಗೈದಂತ ಈ ಸೈನಿಕರಿಗೆ ನಾವು ಸುಮಾರು ಸುಮಾರು ಇವತ್ತು ಕಾರ್ಗಿಲ್ ಆಗಿರ್ಬೋದು, ಇವತ್ತು ಪುಲ್ವಾಮಾ ಆಗಿರ್ಬೋದು, ಇಂಥವುಗಳನ್ನ ನೆನೆಸ್ತೀವಲ್ಲ, ಅದಕ್ಕೆ ಅವರಿಗೆ ಅವರ ತ್ಯಾಗ ನಮಗೆ ಇನ್ನೂ ಯಾವತ್ತು ನೆನಪಿಗೆ ಬರುವಂಥದ್ದು. ಅವರ ಈ ಒಂದು ತ್ಯಾಗವನ್ನು ನಾವು ದೇಶದಾದ್ಯಂತ ಚಿರಋಣಿಯಿಂದ ಅವರನ್ನ ನೆನೆಸೋಣ ಅಂತ.
ರೈತ ಮುಖಂಡ ಕರೂರು ಮಾಧವರೆಡ್ಡಿ, ಸೈನಿಕರು ಹಾಗೂ ರೈತರು ಈ ಎರಡೂ ವರ್ಗ ದೇಶಕ್ಕಾಗಿ ದುಡಿಯುತ್ತಿದ್ದು, ಗಡಿ ಭಾಗದಲ್ಲಿ ಯೋಧರು ದೇಶ ರಕ್ಷಿಸಿದರೆ ಜನರು ಹೊಟ್ಟೆ ತುಂಬಿಸಲು ರೈತರು ಶ್ರಮಿಸುತ್ತಿದ್ದಾರೆ ಎಂದು ತಿಳಿಸಿದರು.
40 ಜನ ಗಡಿ ಭಾಗದಲ್ಲಿರ್ತಕ್ಕಂಥ ಸೈನಿಕರು ಮತ್ತೆ ರೈತರು ಮಾತ್ರ ಇವತ್ತು ಸಾಯ್ತಾ ಇದ್ವಿ, ದೇಶಕ್ಕೋಸ್ಕರ ದುಡಿತಾ ಇದ್ವಿ. ಈ ದೇಶದಲ್ಲಿ ಎರಡು ವರ್ಗ ಮಾತ್ರ ದೇಶಕ್ಕೋಸ್ಕರ ದುಡಿತಾ ಇದ್ವಿ. ಇಲ್ಲಿ ಅನ್ನಕ್ಕೋಸ್ಕರ ರೈತರು ಹೋರಾಟ ಮಾಡ್ತಾ ಇದ್ವಿ, ಈ ದೇಶಕ್ಕೋಸ್ಕರ ಏನು ಸೈನಿಕರು ಹೋರಾಟ ಮಾಡ್ತಾ ಇದ್ರು.
ಕಲ್ಯಾಣ ಕರ್ನಾಟಕ ಅರೆಸೇನಾ ಪ್ರದೇಶ ಕ್ಷೇಮಾಭಿವೃದ್ಧಿ ಸಂಘಟನೆಯ ಜಂಟಿ ಕಾರ್ಯದರ್ಶಿ ರಾಜಸಿಂಹ, ಪುಲ್ವಾಮಾದಲ್ಲಿ 6 ವರ್ಷಗಳ ಹಿಂದೆ ಭಯೋತ್ಪಾದಕರ ದಾಳಿಗೆ ಹುತಾತ್ಮರಾದ 40 ಸೈನಿಕರ ಬಲಿದಾನ ಎಂದಿಗೂ ಚಿರಸ್ಥಾಯಿ ಎಂದು ಹೇಳಿದರು.
ಅವರು ಚಿರಾಯುವಾಗಿ ಉಳಿಬೇಕು. ಆ 40 ಜನ ಚಿರಾಯುವಾಗಿ ಉಳಿಬೇಕು ಅಂದ್ರೆ ಎಷ್ಟೇ ವರ್ಷಗಳಾದರೂ ಅವರ ಆಚರಣೆ ಮಾಡ್ತಕ್ಕ ಮುಖಾಂತರ ಅವರ ಜನ್ಮಕ್ಕೆ ಶಾಂತಿಯನ್ನು ಕಾಪಾಡಬೇಕೆಂಬ ಒಂದು ಉದ್ದೇಶಕ್ಕಾಗಿ ನಾವು ನಮ್ಮ ದೇಶದ ಮತ್ತು ಎಲ್ಲರ ಕಡೆಯಿಂದಲೂ ನಮ್ಮ ಸೇನೆಯ ಕಡೆಯಿಂದಲೂ ನಾವು ಫೆಬ್ರವರಿ 14ರಂದು ನಾವು ಕರಾದಿನವನ್ನು ಆಚರಿಸ್ತಾ ಇದ್ದೇವೆ.
ಮಹಿಳಾ ಸಮಾಜ ಸೇವಕಿ ನಾಗವೇಣಿ, ಗಡಿಯಲ್ಲಿ ಭಯೋತ್ಪಾದಕರ ದಾಳಿಗೆ ಹುತಾತ್ಮರಾದ ಯೋಧರ ಸ್ಮರಣಾರ್ಥ ಫೆಬ್ರವರಿ 14ನ್ನು ಕರಾಳ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದರು.
40 ಜನ ಯೋಧರನ್ನ ಕಳ್ಕೊಂಡಿದೀವಿ. ಎಷ್ಟು ಜನ? 40 ಜನ. ನಮ್ಮ ಮನೇಲಿ ಒಂದು ಜೀವ ಹೋದ್ರೆ ನಾವ್ ಎಷ್ಟು ನೋವು ಪಡ್ತೀವಿ. ಆದ್ರೆ ನಮ್ಮ ದೇಶ 40 ಜನ ಸೈನಿಕರಂದ್ರೆ ನಮ್ಮ ದೇಶದ ಹುಲಿಗಳಿದ್ದಂತೆ. ನಮ್ಮ ದೇಶದ ಮಾಣಿಕ್ಯಗಳನ್ನ ಕಳ್ಕೊಂಡಿದೀವಿ ನಾವು.